ಒಂಥರ ನೀವು ಮೆಕ್ಯಾನಿಕ್ ತರ ನಿಮ್ಮ ಹತ್ರ ಗಾಡಿ ತಗೊಂಡ್ಬರ್ತಾರೆ, ರಿಪೇರಿ ಮಾಡಿದ್ರೆ ನೆಕ್ಸ್ಟ್ ಅವ್ನಿಗೆ ಬೈಕ್ ಕೊಡ್ಬೇಕಾದ್ರೆ ಒಂದು ಮಾತು ಹೇಳ್ಬೇಕು ನೀವು, ನೋಡಪ್ಪ ನಿಮ್ ಬೈಕ್ ನ ರಿಪೇರಿ ಮಾಡಿದೀನಿ ನಾನು, ಇನ್ಮೇಲೆ ಪೆಟ್ರೋಲ್ ಹಾಕ್ಸಿ ಗಾಡಿ ಓಡಿಸ್, ಸೀಮೆ ಎಣ್ಣೆ ಹಾಕ್ದೆ ಡೀಸೆಲ್ ಹಾಕ್ದೆ ಅಂದ್ರೆ ಮತ್ತೆ ಹಾಳಾಗುತ್ತೆ. ಕ್ಯೂರ್ ಆಗ್ಬೇಕಂದ್ರೆ ಎಲ್ಲಿಂದ ಸ್ಟಾರ್ಟ್ ಆಗ್ಬೇಕು? ನಿಮ್ ಹೊಟ್ಟೆಯಿಂದ, ಜಠರಾಗ್ನಿ. ಸೊ ಹಾಗಾಗಿ ವಾರಕ್ಕೆ ಒಂದ್ ಎರಡು ಸತಿ ಇಲ್ಲ ಮೂರ್ ಸತಿ ಬೋತ್ ರಿಫ್ಲೆಕ್ಸ್ ನ ಪ್ರೆಸ್ ಮಾಡಿ. ಸುಜೋಕ್ ರಿಫ್ಲೆಕ್ಸ್ ಇದು, ಓರಾ ರಿಫ್ಲೆಕ್ಸ್ ಇದು. ನೀವು ಬೇಕಾದ್ರೆ ಇಲ್ಲಿ ಪ್ರೆಸ್ ಮಾಡ್ಕೊಂಡು ನೋಡಿ, ನಿಮ್ಗೆ ಯಾರಿಗಾದ್ರೂ ಎಸಿಡಿಟಿ ಗ್ಯಾಸ್ಟ್ರಿಕ್ ಇದೆ ಅಂದ್ರೆ ಈ ಪಾಯಿಂಟ್ ನೋವಿರುತ್ತೆ ಇಲ್ಲಿ ಇಲ್ಲಿ ನೋಡಿ, ನೀವು ಚೆಕ್ ಮಾಡ್ಕೋಬೋದು ನಿಮ್ಮ ಡೈಜೆಷನ್ ಹೇಗಿದೆ, ನಿಮ್ ಕಾರ್ಬೋಹೈಡ್ರೇಟ್ ಎಷ್ಟು ಚೆನ್ನಾಗಿ ಜೀರ್ಣ ಆಗುತ್ತೆ ಅಂತ. This is the point. ಕಾಣಿಸ್ತಿದೆನಾ? There is no side effect. ಎರಡು ದಿನಕ್ಕೊಂದ್ಸತಿ, ಮೂರು ದಿನಕ್ಕೊಂದ್ಸತಿ, ಒಂದು ಹದಿನೈದರಿಂದ ಇಪ್ಪತ್ತು ಸತಿ ಇಲ್ಲಿ ನೋಡಿ ಈ ತರ ಟ್ರಿಗರ್ ಮಾಡಿ, ಪ್ರೆಸ್ ಮಾಡಿ, ಜಸ್ಟ್ ಪ್ರೆಸ್ this. ಅದ್ಭುತವಾಗಿ ವರ್ಕ್ ಆಗುತ್ತೆ ನೋಡಿ. ಯಾರೋ ಪ್ರೆಸ್ ಮಾಡ್ಕೊಂಡು ದೇಗ್ತಿದ್ದಾರೆ, ಅವಲೆ ಗ್ಯಾಸ್ ಆಚೆ ಬಂತು. It works within few minutes. ಅದೇ ತರ ಸ್ಟಮಕ್ ರಿಫ್ಲೆಕ್ಸ್ನ ಪ್ರೆಸ್ ಮಾಡ್ಬೋದು ಈ ತರ ಒಂದು ಟ್ವೆಂಟಿ ಟು ತರ್ಟಿ ಟೈಮ್ಸ್, ಇಪ್ಪತ್ತರಿಂದ ಮೂವತ್ತು ಸತಿ ಈ ತರ ಎತ್ತಿ ಎತ್ತಿ ಪ್ರೆಸ್ ಮಾಡೋದಲ್ಲಿ ಈ ತರ ಪಂಪ್ ಮಾಡಬೇಕು. ಮಾಡಿದ್ರಾ? This the first level. ಇವಾಗ ನೀವೇನು ಸ್ಟಮಕ್ ರಿಫ್ಲೆಕ್ಸ್ ಪ್ರೆಸ್ ಮಾಡಿದ್ರು ನೋಡಿ, ನಿಮ್ಗೆ ಹೇಳ್ತಾ ಪ್ರೆಸ್ ಮಾಡ್ತಾ ಇದ್ದೀನಿ, ಎರಡು ನಿಮಿಷ ಆಗಿಲ್ಲ, ಇಲ್ಲಿ ಬಿಸಿ ಅನಿಸ್ತಾ ಇದೆ, ಇಲ್ಲಿ ಬಿಸಿ ಅನಿಸ್ತಾ ಇದೆ. I am feeling heat. So very clear ಆಗಿ ಹೇಳ್ತಾ ಇದ್ದೀನಿ ನಾನು ಏನ್ ಮಾಡ್ತೆ. ಯಾವುದೇ ಪಾಯಿಂಟ್ ಪ್ರೆಸ್ ಮಾಡ್ಬೇಕಾದ್ರೆ ತರೋವಾಗಿ ನಾವು ಅದನ್ನ ಸಂಶೋಧನೆ ಮಾಡಿರೋದ್ರಿಂದ ಅದರಿಂದ ಏನಾಗುತ್ತಂತ ನಾನು ಹೇಳ್ತೀನಿ. ನಿಮ್ಗೆ ಬೇಕಾದ್ರೆ ಪ್ರೆಸ್ ಮಾಡ್ಕೊಳ್ಳಿ, ಬೇಡವಾದ್ರೆ ಬೇಡ. ಇವೆರಡು ಪಾಯಿಂಟನ್ನ ನಾನು ಯಾವಾಗ ಪ್ರೆಸ್ ಮಾಡ್ತೀನಿ ಅಂದ್ರೆ, ನಿಮ್ಮ ಜಠರಾಗ್ನಿ ಮಂದ ಆಗಿದ್ರೆ, ಸರಿಯಾಗಿ ಜೀರ್ಣ ಆಗಿಲ್ಲ ಅಂದ್ರೆ. ಯಾವಾಗ ಪ್ರೆಸ್ ಮಾಡಲ್ಲ ನಾನು ಅಂದ್ರೆ, ನಿಮ್ಮ ಹಸಿವು ತುಂಬಾ ಜಾಸ್ತಿ ಇದ್ದು, ತುಂಬಾ ಗ್ಯಾಸ್ಟ್ರಿಕ್ ಇದ್ದು, ಮೋಷನ್ ತುಂಬಾ ಹಾರ್ಡ್ ಆಗ್ತಾ ಇತ್ತು, ಓಕೆ, ನಿಮಗೆ ಎಪಿ ಗ್ಯಾಸ್ಟ್ರಿಕ್ ಪೇನ್, ಒಕ್ಕಳು ಮೇಲ್ಗಡೆ ತುಂಬಾ ನೋವು ಬರ್ತಾ ಇತ್ತು ಅಂತಂದ್ರೆ ಇವೆರಡು ಪಾಯಿಂಟನ್ನ ಪ್ರೆಸ್ ಮಾಡಬೇಡಿ. ನಿಮಗೆ ಇವೆರಡು ಪಾಯಿಂಟನ್ನ ಸ್ಟಮಕ್ ವೀಕ್ ಇದ್ದಾಗ ಮಾಡಬೇಕು. ಅಂದ್ರೆ ಎಸಿಡಿಟಿ ಇದ್ದಾಗ, ಡಯಾಬಿಟಿಸ್ ಇದ್ದಾಗ, ಅಜೀರ್ಣ ಸಮಸ್ಯೆ ಇದ್ದಾಗ, ಕಫ ಸಮಸ್ಯೆ ಇದ್ದಾಗ ಮಾಡಬೇಕು. ಯಾವಾಗ ಮಾಡಬಾರ್ದು? ನಿಮ್ಮ ಸ್ಟಮಕ್ ಹೈಪರ್ ಆಕ್ಟಿವ್ ಇದ್ದಾಗ ಮಾಡಬಾರ್ದು. ಹೈಪರ್ ಆಕ್ಟಿವ್ ಅಂದ್ರೆ ಊಟ ಮಾಡಿ ಒಂದು ಅರ್ಧ ಗಂಟೆ ಗಂಟೆಗೆ ಮತ್ತೆ ಹಸುವಾಗುತ್ತೆ.
ಮಾಡಬೇಡಿ. ತುಂಬ ಗ್ಯಾಸ್ಟ್ರಿಕ್ ಆಗುತ್ತೆ, ಮಾಡಬೇಡಿ. ಕಾನ್ಸ್ಟಿಪೇಷನ್ ತುಂಬ, ಮೋಷನ್ ತುಂಬ ಗಟ್ಟಿ ಆಗುತ್ತೆ, ಮಾಡಬೇಡಿ. ತಲೆನೋವು ಬರುತ್ತೆ, ಎಸ್ಪೆಷಲಿ ಹಿಂಗೆ ಹಣೆ ಭಾಗದಲ್ಲಿ ತುಂಬ ಅವಾಗ ಅವಾಗ ತಲೆನೋವು ಬರುತ್ತೆ, ಅವಾಗೂ ಮಾಡಬೇಡಿ. ಅದಕ್ಕೆ ಬೇರೆ ಪಾಯಿಂಟ್ ಹೇಳ್ತೀನಿ ಗ್ಯಾಸ್ಟ್ರಿಕ್ಕಿಗೆ. ಸೊ ಈ ಪಾಯಿಂಟು ಈ ಪಾಯಿಂಟು ಮಾಡೋದ್ರಿಂದ ನಿಮ್ಮ ಹೊಟ್ಟೆ ಮತ್ತು ಪ್ಯಾಂಕ್ರಿಯಸ್ ಸ್ಟ್ರೆಂಥನ್ ಆಗ್ತಾ ಬರುತ್ತೆ. ಇದರಿಂದ ಏನು ಉಪಯೋಗ ಆಗುತ್ತೆ? ನೀವು ಕೊಡೋ ಅನ್ನ, ರಾಗಿ, ಗೋಧಿ ಚೆನ್ನಾಗಿ ಜೀರ್ಣ ಆಗುತ್ತೆ. ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ ಆಗಿದೆ ಇಲ್ಲ ಅಂತ? ಯಾ ವಿತಿನ್ ಒನ್ ವೀಕಲ್ಲಿ ನಿಮಗೆ ಆಸಿಡ್ ರಿಫ್ಲೆಕ್ಸ್ ಬರಲ್ಲ. ವಿದಿನ್ ಟೂ ಟು ತ್ರೀ ವೀಕ್ಸಲ್ಲಿ ನಿಮ್ಮ blood sugar minimum fifty to eighty numbers ಕಮ್ಮಿ ಆಗುತ್ತೆ. ಸೇಮ್ ಮೆಡಿಸಿನ್ ತಗೋತಾ ಇರ್ತೀರ, ಬಟ್ ಬ್ಲಡ್ ಶುಗರ್ ಕಮ್ಮಿ ಆಗುತ್ತೆ. ಯಾಕೆ? ಜಠರಾಗ್ನಿನ ಸ್ಟ್ರೆಂಥನ್ ಮಾಡಿದ್ದೀರ. ಇಲ್ಲ ಸರ್, ನಾನು ತುಂಬ ಸಿವಿಯರ್ ಇದೆ, ಇವೆರಡು ಪಾಯಿಂಟ್ ಪ್ರೆಸ್ ಮಾಡಿದ್ರು ಏನು ಚೇಂಜ್ ಆಗಿಲ್ಲ ಅಂತೀರಾ? ಚೂರು ಹೈಯರ್ ಡೋಸ್ ಕೊಡ್ಬೋದು. ಹೈಯರ್ ಡೋಸ್ ಪಾಯಿಂಟ್ ಯಾವುದಪ್ಪ ಅಂದರೆ, this is your higher dose point, L I four. ಇದನ್ನ ಎರಡೂ ಕೈಯಲ್ಲಿ ಈ ಥರ ನೀವು twenty to thirty times press ಮಾಡ್ಬೋದು ಈ ಪಾಯಿಂಟ್. ಬಟ್ ನನ್ನ ಸಜೆಷನ್ನು ಇದನ್ನ ಡೈರೆಕ್ಟಾಗಿ ಮಾಡಬೇಡಿ. ಯಾಕೆ ಅಂತಂದರೆ ಲಾರ್ಜ್ ಇಂಟೆಸ್ಟೈನ್ ತುಂಬ ಹೀಟ್ ಆಗಿ ಕಾನ್ಸ್ಟಿಪೇಷನ್ ಆಗೋ ಚಾನ್ಸಸ್ ಇರುತ್ತೆ, ತುಂಬ ಬಾಯಾರಿಕೆ ಆಗ್ಬೋದು. First dosage stomach reflex press ಮಾಡಿ ಒಂದು ವಾರ ಎರಡು ವಾರ. ನಿಮ್ಮ ಪ್ರಾಬ್ಲಮ್ ಇದರಲ್ಲೇ ಸಾಲ್ವ್ ಆಯ್ತು ಅಂದ್ರೆ fine. Why to go to next dosage? This one. Okay, got it? Try ಮಾಡಿ. ನಿಮ್ಮಲ್ಲಿ ಯಾರಿಗಾದರೂ ಕಫ ಸಮಸ್ಯೆ ಇತ್ತು, ಜೀರ್ಣಾಂಗದ ಸಮಸ್ಯೆ ಇತ್ತು, ಅಜೀರ್ಣ ಸಮಸ್ಯೆ ಇತ್ತು, ಬ್ಲಡ್ ಶುಗರ್ ಕಂಟ್ರೋಲ್ಗೆ ಬರ್ತಾ ಇಲ್ಲ, ನೀವು ಟ್ರೈ ಮಾಡ್ಬೋದು ಇದನ್ನು. ಇಷ್ಟೇ ಮಾಡಿದ್ರೆ ಸಾಕ, ಸರಿ ಹೋಗ್ಬಿಡ್ತೀರಾ. ಇನ್ನೊಂದು ಸ್ಟೆಪ್ ಇದೆ ಇಲ್ಲಿ. ನಿಮಗೆ ಸ್ಟಮಕ್ ವೀಕ್ನೆಸ್ ಜೊತೆಗೆ ನಿಮ್ಮ ಕೈ ಕಾಲುಗಳು ತೊಂದರೆ ಇದ್ರೆ, ಕೈ ಕಾಲು ತೊಂದರೆ ಯಾರಿಗಾಗುತ್ತೆ? ಡಯಾಬಿಟಿಸ್ ಇರೋರಿಗೆ. ಕಾಲು ತುಂಬ ಜೋಮಿಡಿಯೋದು, ಅಂಗಾಲು ಉರಿ ಬರೋದು, ಕಾಲಲ್ಲಿ ಗಾಯಗಳಾಗೋದು, ಒಂಥರ ಕೈಕಾಲು ನಿಶಕ್ತಿ ಆಗೋದು, ಈ ಥರ ಆದರೆ ನೀವು ವಾರಕ್ಕೆ ಒಂದು ಸತಿ ಇಲ್ಲ ಎರಡು ಸತಿ ಈ ಸ್ಪ್ಲೀನ್ ರಿಫ್ಲೆಕ್ಸ್ ಪಾಯಿಂಟನ್ನು ಪ್ರೆಸ್ ಮಾಡಬೇಕು. ನಾನು ತೋರಿಸ್ತಾ ಇದ್ದೀನಲ್ವಾ, this is the point. ಇದನ್ನು ನೀವು twenty to thirty times press ಮಾಡ್ಬೋದು.
ಯಾವಾಗ ಇದನ್ನ ಪ್ರೆಸ್ ಮಾಡ್ತಿರೋ ಸ್ಪ್ಲೀನ್ ರಿಫ್ಲೆಕ್ಸ್ನ, ಇದು ನಿಮ್ಮ ಕೈ ಕಾಲುಗಳಿಗೆ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡುತ್ತೆ. ನಿಮ್ಮಲ್ಲಿ ಯಾರಾದರೂ ತುಂಬ ಕೈ ಕಾಲು ಸೆಳ್ತಾ ಇದೆ, ನಮ್ನೆಸ್ ಇದೆ, ಅಂಗಾಲು ಉರಿ ಇದೆ ಅಂತಂದ್ರೆ ಇವೆಲ್ಲ ಡಯಾಬಿಟಿಸ್ ಪೆರಿಫೆರಲ್ ನ್ಯೂರೋ ಇಶ್ಯೂಸ್. ಈ ಸ್ಪ್ಲೀನನ್ನು ಆಕ್ಟಿವೇಟ್ ಮಾಡಿದ್ರೆ ಆ ಪ್ರಾಬ್ಲಮ್ಸ್ ಕಮ್ಮಿ ಆಗುತ್ತೆ. ಇದನ್ನ ಅಲಾಂಗ್ ವಿತ್ ಸ್ಟಮಕ್ ಪಾಯಿಂಟ್ಸ್ ಮಾಡಿ, ಸ್ಟಮಕ್ ಪಾಯಿಂಟ್ಸ್ ಮಾಡಿ ಆಮೇಲೆ ಸ್ಪ್ಲೀನ್ ರಿಫ್ಲೆಕ್ಸ್ ಮಾಡಬೇಕು. ಮಾಡ್ತೀರಾ? ಮಾಡ್ತಾ ಬನ್ನಿ. ನೀವು ಎವ್ರಿ ತ್ರೀ ಫೋರ್ ಡೇಸ್ಗೆ ಇಂಪ್ರೂವ್ಮೆಂಟ್ಸ್ ನೋಡ್ತೀರಾ, every three to four days. So ಇದೆಲ್ಲ ಸಿಸ್ಟಮ್ ಕರೆಕ್ಷನ್ ಆಯಿತು. ಒಂಥರ ನೀವು ಮೆಕ್ಯಾನಿಕ್ ಥರ ನಿಮ್ಮ ಹತ್ರ ಗಾಡಿ ತೊಗೊಂಬರ್ತಾರೆ, ರಿಪೇರಿ ಮಾಡಿದ್ರಿ, ನೆಕ್ಸ್ಟ್ ಅವ್ನಿಗೆ ಬೈಕ್ ಕೊಡ್ಬೇಕಾದ್ರೆ ಒಂದು ಒಂದು ಮಾತು ಹೇಳ್ಬೇಕು ನೀವು. ಏನಂತ ಗೊತ್ತಾ? ನೋಡಪ್ಪ, ನಿಮ್ಮ ಬೈಕ್ನ ರಿಪೇರಿ ಮಾಡಿದ್ದೀನಿ ನಾನು, ಇನ್ಮೇಲೆ ಪೆಟ್ರೋಲ್ ಹಾಕ್ಸೇ ಗಾಡಿ ಓಡಿಸು, ಸೀಮೆ ಎಣ್ಣೆ ಹಾಕ್ದೆ ಡೀಸೆಲ್ ಹಾಕ್ದೆ ಅಂದ್ರೆ ಮತ್ತೆ ಹಾಳಾಗುತ್ತೆ, ಮತ್ತೆ ರಿಪೇರಿ ತಗೊಂಬರ್ತೀಯ. ನನ್ನ ಮಾತು ಅರ್ಥ ಆಯ್ತಾ? ಅಂದ್ರೆ ನೀವು ಈ Accupressure ಪಾಯಿಂಟ್ ಇಂದ ಸಿಸ್ಟಮ್ ಅನ್ನೇನೋ ಕರೆಕ್ಷನ್ ಮಾಡಿದ್ರಿ, ಡೈಜೆಷನ್ ಇಂಪ್ರೂವ್ ಮಾಡಿದ್ರಿ, ಬಟ್ ಅವರ ಇನ್ಪುಟ್ ಸರಿಗಿಲ್ಲ ಅಂತಂದ್ರೆ ಸಿಸ್ಟಮ್ ಮತ್ತೆ ಹಾಳಾಗುತ್ತೆ. ನಿಮ್ಮ ಸ್ಟಮಕ್ಕು ಪ್ಯಾಂಕ್ರಿಯಸ್ಗೆ ಇನ್ಪುಟ್ ಏನು? ಧಾನ್ಯಗಳು, ಕಾರ್ಬೋಹೈಡ್ರೇಟ್ಸ್. ನೀವು ಧಾನ್ಯಗಳನ್ನ ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ರೀತಿಯಲ್ಲಿ ಕೊಟ್ಟಾಗ ನಿಮ್ಮ ಪ್ಯಾಂಕ್ರಿಯಸ್ ಒಂದು ನೂರು ವರ್ಷ ಬದುಕುತ್ತೆ, ಅದಕ್ಕೇನು ಪ್ರಾಬ್ಲಮ್ ಆಗಲ್ಲ. ಸ್ಟಮಕ್ಕು ಅಷ್ಟೇ ನೂರು ವರ್ಷ ಬದುಕುತ್ತೆ. ಮತ್ತೆ ಯಾಕೆ ನಲವತ್ತೈವತ್ತು ವರ್ಷಕ್ಕೆ ಪ್ಯಾಂಕ್ರಿಯಸ್ ಸುಸ್ತಾಗಿದೆ, ಇನ್ಸುಲಿನ್ ಸೆಕ್ರೇಷನ್ ಮಾಡಲ್ಲ ಅಂತ ಇದೆ? ಯಾಕೆ ಅಂತಂದ್ರೆ ನೀವು ಕೊಡೋ ಇನ್ಪುಟ್, ನೀವು ತಿನ್ನೋ ಅಕ್ಕಿ, ಗೋಧಿ, ರಾಗಿ, ಜೋಳ, ನಾವು ಅದನ್ನ ಜೆನೆಟಿಕಲಿ ಮಾಡಿಫೈ ಮಾಡಿದ್ದೀವಿ. ಆಡು ಭಾಷೆನಲ್ಲಿ ಹೇಳೋದಾದ್ರೆ ಹೈಬ್ರಿಡ್. ನೀವು ತಿನ್ನೋ ಅಕ್ಕಿ, ಗೋಧಿ, ರಾಗಿನಲ್ಲಿ ಚಿ ಅಂದ್ರೆ ಪ್ರಾಣಶಕ್ತಿ ಕಡಿಮೆ ಇದೆ. ಅದು ತಿನ್ನೋದ್ರಿಂದ ಒಂಥರ ಸ್ಟಮಕ್ಕಿಗೆ ಹೆಂಗ ಅಂತಂದ್ರೆ ಗಿನಾಗಿ ಅದೇನಂತಾರಲ್ಲ, ಬಂಡಿ ಕಡಲೆಕಾಯಿಗೆ ಗಿಂಡಿ ರಸ ಅನ್ನಂಗೆ ಇಷ್ಟು ಕೆಲಸ ಮಾಡುತ್ತೆ ಡೈಜೆಸ್ಟ್ ಮಾಡಕ್ಕೆ, ಶಕ್ತಿ ಇಷ್ಟೇ ಬರ್ತಾ ಇದೆ. ಯಾರ ಪ್ರಾಬ್ಲಮ್ ಇದು? ನಿಮ್ಮ ನಿಮ್ಮ ಅಜ್ಜ ಎಲ್ಲ ಚೆನ್ನಾಗಿರ್ತಾರೆ, ನಿಮಗೆ ಇದು ಪ್ರಾಬ್ಲಮ್ ಆಗ್ತಾ ಇದೆ. ಒಂದು ಡಯಾಬಿಟಿಸ್ ಆಗಿರ್ಬೋದು, ಒಂದು I B P ಆಗಿರ್ಬೋದು, ಕೊಲೆಸ್ಟ್ರಾಲ್ ಆಗಿರ್ಬೋದು ಅಂತಂದ್ರೆ ಕಾರಣ ಇಷ್ಟೇ. ನಾವೇನು ಹಸಿರು ಕ್ರಾಂತಿ ಅಂತ ಮಾಡಿದೀವಲ್ವಾ, green revolution nineteen sixty five ಆದ್ಮೇಲೆ ನಾವು ತಿನ್ನೋ ಅಕ್ಕಿ ಮತ್ತೆ ಗೋಧಿನ ಜಾಸ್ತಿ ಇಳುವರಿ ಬರಲಿ ಅಂತ ಅದ್ರ ಜೀನ್ಸ್ ಚೇಂಜ್ ಮಾಡಿದ್ವಿ. ನಾನು ಹೈಸ್ಕೂಲಲ್ಲಿ ಇರೋ ತನಕ ನಾವಪ್ಪರು ಭತ್ತನ ಆರು ತಿಂಗಳಿಗೆ ಬೆಳೀತಿದ್ರು. ನಮ್ಮ ಅಣ್ಣವರು ವ್ಯವಸಾಯಕ್ಕೆ ಬರೋದ್ರೊಳಗಡೆ ಹೈಬ್ರಿಡ್ ಬೀಜಗಳು ಬಂದವು.
ಈ ಭತ್ತ ಮೂರೇ ತಿಂಗಳಿಗೆ ಬರುತ್ತೆ, ನೀವು ಎರಡು ಮೂರು ಬೆಳೆ ಬೆಳಿಬೋದು. ನಾವು ತಿನ್ನೋ ಅಕ್ಕಿ ಗೋಧಿನಲ್ಲಿ ಇಳುವರಿ ಜಾಸ್ತಿ ಇದೆ, ಶಕ್ತಿ ಕಮ್ಮಿ ಇದೆ. ಸೊ ಯಾವಾಗ ನೀವು ತಿನ್ನೋ ಆಹಾರದಲ್ಲಿ ಶಕ್ತಿಯ ಪ್ರಮಾಣ ಕಡಿಮೆ ಇದೆನೋ ಅವಾಗ ಏನಾಗುತ್ತೆ, ನಿಮ್ಮ ಸ್ಟಮಕ್ಕು, ಪ್ಯಾಂಕ್ರಿಯಸ್ಸು, ಲಿವರು ತುಂಬ ಜಾಸ್ತಿ ಎಫರ್ಟ್ ಹಾಕಿ ಡೈಜೆಸ್ಟ್ ಮಾಡ್ತವೆ. ಯಾಕಂದ್ರೆ ಜವಾರಿದಾದ್ರೆ ಇಷ್ಟಿಷ್ಟು ತಿಂತೀರ, ಹೈಬ್ರಿಡ್ ಆದ್ರೆ ಇಷ್ಟಿಷ್ಟು ತಿಂತೀರ, ಯಾಕಂದ್ರೆ ಅಷ್ಟು ಬೇಕು. ನೀವು ಯಾರಾದರೂ ಬಸವ ಆರ್ಗ್ಯಾನಿಕ್ಸ್ ರೈಸ್ ತಗೊಂಡಿದ್ರೆ ನಿಮ್ಗೆ ಅನುಭವಕ್ಕೆ ಬಂದಿರುತ್ತೆ. ಬೆಳಿಗ್ಗೆ ಏಳು ಎಂಟು ಗಂಟೆಗೆ ಒಂದಿಷ್ಟು ಅನ್ನ ಊಟ ಮಾಡಿದ್ರೆ ಮಧ್ಯಾಹ್ನ ಮೂರು ಗಂಟೆ ತನಕ ಫುಲ್ ಎನರ್ಜಿ ಇರ್ತೀರ ನೀವು. ನಿಮ್ಮ ಅನುಭವಕ್ಕೆ ಬಂದಿದೆನಾ ಯಾರಿಗಾದ್ರೂ? ನಾನು ದಿನ ಕ್ಲಿನಿಕ್ ಹೋಗ್ತೀನಲ್ವಾ, ಏಳುವರೆಗೆ ಊಟ ಮಾಡ್ತೀನಿ, ಏಳುವರೆಗೆ ಮನೇಲಿ, ಮಧ್ಯಾಹ್ನ ಮೂರುವರೆ ತನಕ ಏನಿಲ್ಲ ಅಂದ್ರೆ ನೂರೈವತ್ತು ಪೇಷಂಟ್ ನೋಡ್ತೀನಿ. ಎಲ್ಲಿ ಮುಖದಲ್ಲಿ ಕಳೆಗುಂದಲ್ಲ, ಸ್ಮೈಲ್ ಕಡಿಮೆ ಆಗಲ್ಲ, ಸುಸ್ತಾಗಲ್ಲ, ಟಯರ್ಡ್ ಆಗಲ್ಲ. ನಾನು ನಂದಕ್ಕೆ ಅಂತ ಹೇಳ್ತಾ ಇಲ್ಲ, ನೀವು ನಿಮ್ಮ ಮನೇಲಿ ನಾಟಿ ತಳಿ ಜವಾರಿದು ಬೆಳೆದಿರು ನಿಮ್ದು ಹಂಗೆ ಇರುತ್ತೆ.